ಒಂದು ನಿಮಿಷ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ ಸರ್.
ಮಾಡಿ ಮಾಡಿ.
ನಿಮ್ಮಲ್ಲಿ ಒಂದು ಮನವಿ, ತಾವು ಅಧ್ಯಕ್ಷರಾಗಿದ್ದೀರಿ, ಯಾವುದೇ ಒಂದು ನಿಲುವಳಿ ಸೂಚನೆಗಳಿರ್ಬೋದು, ಏನೋ ಒಂದು ವಿಷಯ ಬಂದಾಗ ದಯವಿಟ್ಟು ಅದನ್ನು ಫಸ್ಟು ನಾವು ಅದರ ಬಗ್ಗೆ ನೋಡಬೇಕು ಸರ್. ಇದರಿಂದ ಏನೂ ತೊಂದರೆ ಆಗಬಾರ್ದು. ಈಗ ಇದರಲ್ಲಿ ಹೇಳಿರ್ತಕ್ಕಂಥದ್ದು ಈಗಾಗಲೇ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಆಸ್ತಿಗಳನ್ನು ವಕ್ಫ್ ತನ್ನ ಆಸ್ತಿ ಅಂತೂ ಘೋಷಿಸಿ ಬದಲಾವಣೆ ಮಾಡ್ಲಿಕ್ಕೆ ಹೋಗಿದೆ ಅಂತ ಹೇಳಿ. ಅದು ಯಾವುದು ಇಪ್ಪತ್ತೊಂದು ಸಾವಿರ ಆಸ್ತಿಗಳು ಅಂತ ಹೇಳಿ, ಇಪ್ಪತ್ತೊಂದು ಸಾವಿರ ಬೇಡ, ಒಂದು ಸಾವಿರ ಹೇಳಿ, ಇಲ್ಲ ಒಂದು ನೂರ ಒಂದು ಆಸ್ತಿಗಳು ಹೇಳಿ, ಇಂಥ ಆಸ್ತಿಗಳು ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿ. ಸಿ, ಇದನ್ನ ಅಶಾಂತಿ ಮಾಡ್ತಕ್ಕಂಥದ್ದು ಇದು ನೀವು ಸೃಷ್ಟಿ. ಅದು ಎಲ್ಲಿ ಮಾಡ್ತಾ ಇದ್ದೀರಿ? ಸದನದಲ್ಲಿ ಮಾಡ್ತಾ ಇದ್ದೀರಿ. ಈ ಸದನದಲ್ಲಿ ಏನ್ ಸಂದೇಶ ಕೊಡ್ತಾ ಇದೆ? ಸಿ, ನೀವು ಒಂದ್ ಕಡೆ ಹೇಳ್ತೀರಾ ನಾವು ಅಶಾಂತಿ ಮಾಡ್ಲಿಕ್ಕೆ ಹೋಗೋದಿಲ್ಲ, ಬಟ್ ಇದನ್ನ ಇಪ್ಪತ್ತೊಂದು ಸಾವಿರ ಅಲ್ಲ, ಇಪ್ಪತ್ತೊಂದು ಸಾವಿರ ಅಂತ ಹೇಳಿದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಘರ್ಷಣೆ ಆಗ್ಬೇಕಾಗಿತ್ತು ಇಪ್ಪತ್ತೊಂದು ಸಾವಿರ ಅಂತ ಹೇಳಿದ್ರೆ.
ಆರ್ಮಿ, ರೈಲ್ವೆ ಥರ್ಡ್ ಪ್ಲೇಸ್ ಇರೋದು ವಕ್ಫ್ಗೆ, ಆರ್ಮಿ, ರೈಲ್ವೆ ನಂತರ. ಹೇಳಿ ಸರ್.
ಆಮೇಲೆ ಸರ್ ಇನ್ನೊಂದು, ಇದು ವಕ್ಫ್ ಬೋರ್ಡ್ಗೆ ಏನಾದ್ರು ಅಥಾರಿಟಿ ಇದೆಯಾ ಸರ್? ಪಾನಿ ಬದಲಾವಣೆ ಮಾಡೋದಾಗ್ಲಿ, ಖಾತಾ ಬದಲಾವಣೆ ಮಾಡೋದಾಗ್ಲಿ, ಆರ್ ಟಿ ಸಿಯಲ್ಲಿ ಆಗಲಿ, ಮುಟೇಷನ್ ಆಗಲಿ, ಇದು ಯಾರು M L A M L ಎಸ್ಗೆ ಇದೆಯಾ?
R T C ಅಲ್ಲಿ ವಕ್ಫ್ ಹೇಗೆ ಬಂತು ಸರ್ ಮತ್ತೆ?
ಇಲ್ಲ ಮಂತ್ರಿಗಳಿಗಿದೆಯಾ? ಆ ಅಧಿಕಾರ ಮಂತ್ರಿಗಳಿಗಿದೆಯಾ? ಮಂತ್ರಿಗಳಿಗೂ ಇಲ್ಲ, ಚೀಫ್ ಮಿನಿಸ್ಟರ್ಗೂ ಇಲ್ಲ. ಬದಲಾವಣೆ ಮಾಡ್ತಕ್ಕಂಥದ್ದು ಅಧಿಕಾರ ಚೀಫ್ ಮಿನಿಸ್ಟರ್ಗೂ ಇಲ್ಲ. ಅದು ಬದಲಾವಣೆ ಮಾಡಬೇಕಾದ್ರೆ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಡೆಪ್ಟಿ ಕಮಿಷನರು ಪರಿಶೀಲನೆ ಮಾಡಿ ಅವ್ರಿಗೆ ಅವಕಾಶ ಕೊಟ್ಟು ಸರ್ವೆ ಮಾಡಿದಾಗಲೂ ಅಷ್ಟೇ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಮೀನ್ದಾರರು ಯಾರಿದ್ದಾರೆ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಕರೆಸಿ ಅವ್ರದ್ದೇನಾದ್ರು ಅಪೇಕ್ಷೆ ಅಬ್ಜೆಕ್ಷನ್ಸ್ ಇದ್ರೆ ಅದನ್ನು ಸ್ವೀಕಾರ ಮಾಡಿ ಅವ್ರನ್ನ ಅದೆಲ್ಲ ಪ್ರೊಸೀಜರ್ ಮಾಡಿನೇ ಇದೆಲ್ಲ ಆಗಿರ್ತಕ್ಕಂಥದ್ದು.
ನಾಯಕರೇ, ಸುಮ್ ಕೂಡ್ರಿ, ಯಾಕೆ ಬೆಳೆಸ್ತೀರಿ?
ಆ ಪ್ರೊಸೀಜರ್ ಎಲ್ಲ ಮಾಡಿನೇ ಮಾಡಿರ್ತಕ್ಕಂಥದ್ದು.
ಮಾತಾಡಿ.
ವಿತೌಟ್ ಪ್ರೊಸೀಜರ್ ಮಾಡೋಕ್ ಬರೋದಿಲ್ಲ. ಈಗ ಏನಾದರೂ ನೀವು ಈ ರೀತಿ ತಪ್ಪಾಗಿದೆ ಅಂತ ಹೇಳಿದ್ರೆ ನೀವು ಡಿ ಸಿಗೆ ಹೋಗಿ ಒಂದು I mean ಕೇಳ್ಬೋದಲ್ಲ, ಯಾಕಪ್ಪ ಈ ರೀತಿ ಮಾಡಿದ್ರಿ ಅಂತ ಹೇಳಿ. ಯಾವುದಾದೊಂದು ಅಸಿಸ್ಟೆಂಟ್ ಕಮಿಷನರ್ಗೆ ಹೋಗಿ ಕ್ವಶನ್ ಮಾಡ್ಬೇಕಲ್ಲ, ಯಾಕಪ್ಪ ನೀವು ಮಾಡಿದ್ರಿ ಅಂತ ಹೇಳಿ. ಅವರು ಯಾರಾದ್ರೂ ರೈತರಿಗೆ ಮೋಸ ಆಗಿದ್ರೆ, ಈಗ ಒಂದು ರುದ್ರಪ್ಪ ಅಂತ ಹೇಳ್ಬಿಟ್ಟು ಹಾವೇರಿದ ಒಂದು ರೈತರು, ಅದರ ಬಗ್ಗೆ ಚರ್ಚೆ ಆಯಿತು. ಅದರ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಒಂದು ಎಕ್ಸಲ್ಲಿ ಟ್ವಿಟರಲ್ಲಿ ಕಾಮೆಂಟ್ ಮಾಡಿದರು. ಆಮೇಲೆ ಯಾವಾಗ ಸತ್ಯ ಗೊತ್ತಾಗ್ಬಿಡ್ತು, ಇಮಿಡಿಯೇಟ್ ಆಗಿ ಅದನ್ನು ವಿಡ್ರಾ ಮಾಡಿಕೊಂಡ್ರು, ಡೆಲೀಟ್ ಮಾಡಿಬಿಟ್ರು. ಕಾರಣ ಏನು, ಅಲ್ಲಿ deputy commissioner, superintendent of police clarification ಕೊಟ್ಟರು. ಏನು, ಆ ಸರ್ವೆಯಲ್ಲಿ ಟೋಟಲಿ ಎಂಟು ಎಕರೆ ಇತ್ತು, ನಾಲ್ಕು ಎಕರೆ ಬಂದು ರುದ್ರಪ್ಪ ಅವರ ಆಸ್ತಿ ಇನ್ನೊಂದು ನಾಲ್ಕು ಎಕರೆ ಬಂದು ಡಿಸ್ಪ್ಯೂಟ್ ಇದೆ, ಕೇಸ್ ನಡೀತಾ ಇದೆ, ಅದು ವಕ್ಫ್ ಅಂತ ಹೇಳ್ಬಿಟ್ಟು ಅದು ನಾಲ್ಕು ಎಕರೆ. ಈ ನಾಲ್ಕು ಎಕರೆ ಅವರ ಆಸ್ತಿ ಏನಿತ್ತು, ಆ ಆಸ್ತಿ ಮಾರ್ಟಿಗೇಜ್ ಮಾಡಿ ಬ್ಯಾಂಕಿಂದ ಸುಮಾರು ದುಡ್ಡು ತಗೊಂಡಿದ್ರು ಅವರು, I C I C ಬ್ಯಾಂಕಿಂದ. ಮತ್ತೆ ಅವ್ರು ಕಟ್ಟಲಿಕ್ಕೆ ಆಗಿಲ್ಲ. ಹಾಗಾಗಿ ಬ್ಯಾಂಕ್ ನೋಟಿಸ್ ಬಂದಾಗ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಪಂಚನಾಮ ಆಯಿತು. ಪಂಚನಾಮದಲ್ಲಿ ಅವ್ರು ಅವ್ರ ತಂದೆಯವರು ಎಲ್ಲರೂ ಅದನ್ನು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಸ್ಟೇಟ್ಮೆಂಟ್ ರೆಕಾರ್ಡ್ ಆಗಿದೆ. ಯಾವಾಗ ಇದು ಸತ್ಯ ಗೊತ್ತಾಗಿದ್ದ ತಕ್ಷಣ ತೇಜಸ್ವಿ ಸೂರ್ಯ ಅವರು ಡೆಲೀಟ್ ಮಾಡಿಕೊಂಡ್ರು, ಅದು ಡೆಲೀಟ್ ಮಾಡಿಕೊಂಡ್ರು. See, that is I appreciate him when he got to know the truth. But ಅದನ್ನ ಇವತ್ತು ನೀವು ಅದನ್ನ ಇವತ್ತು ನೀವು ಪ್ರಸ್ತಾಪ ಮಾಡ್ತೀರಾ. ಅದೇ ರೀತಿ ನಮ್ಮ ಅಪೋಸಿಷನ್ ಲೀಡರು ನಾರಾಯಣ ಸ್ವಾಮಿ ಭಾರಿ ಒಳ್ಳೆ ಸ್ನೇಹಿತರು, ಅವರು ಚಿಂತಾಮಣಿ ಬಗ್ಗೆ ಹೇಳಿದರು. ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ಸುಧಾಕರ್ ಅದೆಲ್ಲ ನಿಮ್ಮನ್ನು ರಿಪ್ಲೈ ಕೊಟ್ಟಿದ್ದಾರೆ. ಬೇಕಾದರೆ ನಾವು ನೀವು ಮಾತಾಡಿ ಅದರ ಬಗ್ಗೆ ಚರ್ಚೆ ಮಾಡೋಣ. ಟೈಮ್ ನಾನು ವ್ಯರ್ಥ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ನನ್ನ ರಿಕ್ವೆಸ್ಟು, ರೈಟ್, ನಿಮಗೆ ಸಮಾಧಾನ ಇಲ್ವಾ, ನೀವು ಕೇಳಿ. ಆಸ್ ಎ ಅಪೋಸಿಷನ್ ನಿಮಗೆ ಎವ್ರಿ ರೈಟ್ ಇದೆ, ನೀವು ಕೇಳ್ಬೋದು. ಆಯಿತು, ಜುಡಿಷಿಯಲ್ ಎನ್ಕ್ವೈರಿ ಮಾಡಿ, ಜುಡಿಷಿಯಲ್ ಎನ್ಕ್ವೈರಿ ಮಾಡಿಬಿಟ್ಟು ಸತ್ಯ ಸತ್ಯ ತಗೊಳ್ಳು ಆಚೆ ಬರಲಿ ಅಂತ ಕೇಳಿ, ಅದು ಸ್ವಾಗತ ಮಾಡ್ತೀವಿ ನಾವು. ಸುಮ್ಮನೆ ನೀವು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅನ್ನೋದು ದಯವಿಟ್ಟು ನಿಲ್ಲಿಸಿ, ದಯವಿಟ್ಟು ಇದಕ್ಕೆ ಎಂಡ್ ಮಾಡಿ, ಇನ್ನು ಮುಂದೆ ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಈಗಾಗಲೇ ನಾವು ನೋಡಿದ್ದೀವಿ, ಇದು ಪ್ರಿಯಾಂಬಲ್, ಯಾವುದಕ್ಕೂ ಒಂದು ಪ್ರಿಯಾಂಬಲ್ ಬೇಕಲ್ಲ, ಆ ಜೆ ಪಿ ಸಿಗೆ ಒಂದು ಪ್ರಿಯಾಂಬಲ್ ಇದು. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮಾಡ್ತಾರೆ ಸರ್, ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ ನಾನು. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ತಾವು ಮಾಡ್ತೀರಾ, ತಮ್ಮ ಅಧಿಕಾರಕ್ಕೆ ಬರ್ತದೆ. ಏನಾದರೂ ಹೌಸ್ ಕಮಿಟಿ ಮಾಡಿದಾಗ ಅದಕ್ಕೊಂದು ಚೇರ್ಮನ್ ಮಾಡ್ತಾರೆ. ಯಾವುದೇ ಒಂದು ಕಮಿಟಿ ಯಾವುದೇ ಒಂದು ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಕೇವಲ ಚೇರ್ಮನ್ ಹೋಗ್ತಾರಾ, ಇಲ್ಲ ಕಮಿಟಿ ಸದಸ್ಯರ ಜೊತೆಗೆ ಹೋಗ್ತಾರಾ ಸರ್? ಸರಿ, ಸದಸ್ಯರ ಜೊತೆಗೆ ಹೋಗ್ಬೇಕಲ್ಲ. ಬಗ ಬಿಜಾಪುರಲ್ಲಿ ಕರೆಸ್ತಾರೆ ಅವರು, ಕೇವಲ ಚೇರ್ಮನ್ ಹೋಗ್ತಾರೆ, ಕೇವಲ ಚೇರ್ಮನ್ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಸೃಷ್ಟಿ ಮಾಡ್ತಾರೆ. ಕಾರಣ ಏನು? ಆವಾಗ ಮೂರು ಅಸೆಂಬ್ಲಿ ಬೈ ಎಲೆಕ್ಷನ್ಸ್ ಇತ್ತು. ದೊಡ್ಡ ದೊಡ್ಡದಾಗಿ ನ್ಯೂಸ್ ಬಂತು ಆ ಪತ್ರಿಕೆಗಳಲ್ಲಿ, ಹೆಡ್ಲೈನ್ಸ್ ಅಲ್ಲಿ ಬಂತು, J P C chairman visited, ರೈತರೆಲ್ಲ ಬಂದು ದೂರು ಕೊಟ್ಟರು, ಹೀಗಾಯ್ತು ಹಾಗಾಯ್ತು ಅಂತೇಳಿ. ನಮ್ಮ ಸ್ನೇಹಿತರುಗಳೆಲ್ಲ ಭಾರಿ ಖುಷಿ ಆಗ್ಬಿಟ್ರು, ಓ ಆಯ್ತು ನಮ್ಮ ಅಜೆಂಡಾ, ನಾವು ಗೆದ್ದೇ ಬಿಟ್ಟಿವಿ ಮೂರು ಕ್ಷೇತ್ರಗಳಲ್ಲಿ ಅಂತೇಳಿ. ಈ ರಾಜ್ಯದ ಜನ ತೀರ್ಮಾನ ಕೊಟ್ಟರು. ಈ ರಾಜ್ಯದ ಜನ ಈ ರೀತಿ ನೀವು ಸೃಷ್ಟಿ ಮಾಡೋದು ನಾವೆಲ್ಲ ನಂಬೋದಿಲ್ಲ. ನಾವು ಅಣ್ಣ ತಮ್ಮದರಾಗಿ ಬಾಳ್ತಕ್ಕಂಥ ಜನ ನಾವು. ಈ ರಾಜ್ಯದ ಜನ ತೀರ್ಮಾನ ಕೊಟ್ಟರು, ಮೂರು ಮೂರು ಕ್ಷೇತ್ರ ಕಾಂಗ್ರೆಸ್ ಗೆಲ್ತು. ಸೊ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಇನ್ನು ಮುಂದೆನೂ ಸಹ ಇದು ಹಿಂದೂ ಮುಸಲ್ಮಾನ್ ಬಿಡ್ರಿ, ರಾಜ್ಯನ ಕಟ್ಟಣ, ರಾಜ್ಯ ಈ ರಾಜ್ಯ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ನಂಬರ್ ಒನ್ ಪ್ಲೇಸ್ಗೆ ನಾವೆಲ್ಲ ತಗೊಂಡು ಹೋಗೋಣ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.